ಕ್ಲಬ್ನ ಪ್ರತಿ ಸದಸ್ಯರೂ ತಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಅರಿತುಕೊಂಡು ಉತ್ತಮ ಸಮಾಜ ಸೇವಾ ಕಾರ್ಯಗಳನ್ನು ಆಯೋಜಿಸುವ ಮೂಲಕ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿ ಎಂದು ಅಲಯನ್ಸ್ ಅಂತಾರಾಷ್ಟ್ರೀಯ ನಿರ್ದೇಶಕ ನಾಗರಾಜ್ ವಿ ಭೈರಿ ಸದಸ್ಯರಿಗೆ ಕರೆ ನೀಡಿದರು. ಹಲಗೂರು ಸಮೀಪದ ಹಾಡ್ಲಿ ಮೇಗಳಾಪುರ ವೃತ್ತದಲ್ಲಿರುವ ಚಂದ್ರು ಕಾಂಪ್ಲೆಕ್ಸ್ನಲ್ಲಿ ಆಯೋಜಿಸಿದ್ದ ಮಳವಳ್ಳಿ ಹಾಡ್ಲಿ ಅಲಯನ್ಸ್ ಕ್ಲಬ್ನ ಪುಟ್ಟಬಸವೇಗೌಡ ನೇತೃತ್ವದ ನೂತನ ತಂಡದ ಪದವಿ ಸ್ವೀಕಾರ ಸಮಾರಂಭದಲ್ಲಿ ಪ್ರತಿಜ್ಞಾವಿಧಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಎರಡು ಸಾವಿರದ ಎಂಟರಲ್ಲಿ ಆರಂಭವಾದ ಅಲಯನ್ಸ್ ಎರಡು ಸಾವಿರದ ಇಪ್ಪತ್ಮೂರರಿಂದ ಮಂಡ್ಯದಲ್ಲಿ ಮೂವತ್ತಾರನೇ ಸಂಸ್ಥೆಗಳು ಕಾರ್ಯಾರಂಭ ಮಾಡಿವೆ. ಜಾಗತಿಕವಾಗಿ ಇಪ್ಪತ್ಮೂರು ದೇಶಗಳಲ್ಲಿ ಅಲಯನ್ಸ್ ಸಂಸ್ಥೆಗಳು ವಿವಿಧ ಸೇವಾ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ ಎಂದರು.
ಯಾವ್ದಾದ್ರು ಅದು ಇಂಟರ್ನ್ಯಾಷನಲ್ ಸಂಸ್ಥೆ ಪ್ರತಿ ವರ್ಷ ಕೂಡ ಪ್ರೆಸಿಡೆಂಟು, ಸೆಕ್ರೆಟರಿ, ಟ್ರೆಜರರ್ ಚೇಂಜ್ ಆಗಬೇಕು. ಆ ಜಾಗಕ್ಕೆ ಇನ್ನೊಬ್ರು ಬರಬೇಕು. ನಂತರ ಒಂದು ವರ್ಷ ಆದಮೇಲೆ ಅವ್ರು ಚೇಂಜ್ ಆಗಬೇಕು, ಇನ್ನೊಬ್ರು ಬರಬೇಕು. ಅವರು ಕೂಡ ಮುಂದಿನ ಹುದ್ದೆಗಳಲ್ಲಿದೆ. ನಮ್ಮಲ್ಲಿ ಝೋನ್ ಚೇರ್ಮನ್ ಇದೆ, ಅದಾದ್ಮೇಲೆ ರೀಜನಲ್ ಚೇರ್ಮನ್ ಇದೆ, ಆಮೇಲೆ ಡಿ ಸಿ ಎಸ್ ಡಿ ಸಿಗಳಿದೆ, ಡಿ ಸಿ ಎಸ್ ಇದೆ, ಡಿ ಸಿ ಟಿ ಇದೆ, ಗವರ್ನರ್ ಇದೆ. ಗವರ್ನರ್ ಆದ್ಮೇಲೂ ಕೂಡ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಈಗ ಹನುಮಂತವ್ರು ಕೊಟ್ಟಿದ್ದು ಅದಿದೆ. ಅವ್ರದ್ದಾದ್ಮೇಲೆ ಬಹಳಷ್ಟು ಹುದ್ದೆಗಳಿದೆ. ಆಮೇಲೆ ನಮ್ಮದು ನಾನೇನು ಮಾಡ್ತಾ ಇದ್ದೀನಿ, ಇಂಟರ್ನ್ಯಾಷನಲ್ ಡೈರೆಕ್ಟ್ರು ಅದಿದೆ. ಅದಾದ ನಂತರ ಇಂಟರ್ನ್ಯಾಷನಲ್ ಸೆಕ್ರೆಟರಿ, ಪ್ರೆಸಿಡೆಂಟ್ ಎಲ್ಲ ಇದೆ. ಎಷ್ಟು ಬೇಕಾದ್ರೂ ನೀವು ಸಾಯಗಂಟ್ಲು ಕೂಡ ಪೋಸ್ಟ್ಗಳು ಇದ್ದೇ ಇದೆ ಇಲ್ಲಿ. ಆ ರೀತಿ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಬೆಳವಣಿಗೆಗೆ ತುಂಬ ದೊಡ್ಡ ಅವಕಾಶ ಇಂಟರ್ನ್ಯಾಷನಲ್ ಸಂಸ್ಥೆಯಲ್ಲಿ ಇದೆ. ಜೊತೆಗೆ ಏನು ಅಂತಂತಂದ್ರೆ, ಬೇರೆ ಸಂಘ ಸಂಸ್ಥೆಗಳಲ್ಲಿ ಮೀಟಿಂಗು ಅಧ್ಯಕ್ಷರ ಒಂದು ಮರ್ಜಿ ಮೇಲೆ ಯಾವಾಗಾದ್ರೂ ಕರೀತಾರೆ, ಇಲ್ಲ ಆಗಲ್ಲ, ತಿಂಗಳು ತಿಂಗಳು ಮೀಟಿಂಗ್ಗಳು ಮಾಡಲೇಬೇಕು. ಕೂಡ ಒಂದು ಅಜೆಂಡಾ ಮಾಡಿರ್ತೀವಿ. ಅಜೆಂಡಾ ಪ್ರಕಾರ ನೀವು ಲೆಕ್ಕ ಕೊಡಬೇಕು, ಏನು ಮಾಡಿದೀವಿ ಅದು ರಿಕಾರ್ಡ್ ಮಾಡಬೇಕು, ಅದನ್ನು ಡಿಸ್ಟ್ರಿಕ್ಟ್ ಸಬ್ಮಿಟ್ ಮಾಡಬೇಕು. ಎಲ್ಲನೂ ಕೂಡ ಒಂದು ನಿಯಮಾವಳಿಗಳ ಪ್ರಕಾರ ಆಗ್ತದೆ. ಅಲ್ಲಿಗೆ ಸಂಘ ಸಂಸ್ಥೆಗಳು ಬೆಳೀಲಿಕ್ಕೆ ಏನು ಅಗತ್ಯವೋ ಅದೆಲ್ಲ ಕೂಡ ಆಗ್ತದೆ.
ನೂತನ ಅಧ್ಯಕ್ಷ ಎಚ್ಕೆ ಪುಟ್ಟಬಸವೇಗೌಡ ಮಾತನಾಡಿ, ಅಲಿಯನ್ಸ್ ಒಂದು ದೇಶ ಸೇವಾ ಸಂಸ್ಥೆಯಾಗಿದ್ದು, ಎರಡು ಸಾವಿರಕ್ಕೂ ಹೆಚ್ಚು ಸಂಸ್ಥೆಗಳು ವಿಶ್ವದಲ್ಲಿ ಕೆಲಸ ಮಾಡುತ್ತಿವೆ. ಅರವತ್ತು ಸಾವಿರ ಸದಸ್ಯರು ವಿವಿಧ ಬಗೆಯ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಹೇಳಿದ್ಮೇಲೆ ನಾವು ಈಚಗೆರೆ ಶಶಿ ಅವ್ರಿಗೆ ಹೇಳಿದೆ, ಫೋನ್ ಮಾಡಿ ನಾನು ಬೈರಿ ಸಾಹೇಬ್ರಿಗೆ ಹೇಳ್ತೀನಿ, ಅವ್ರು ಹೇಳಿದ್ರೆ ಆದರೆ ಮಾಡಿಸ್ತೀನಿ ನಾನು, ಇಲ್ಲಾಂದ್ರೆ ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸಾಧ್ಯವಾದ್ರೆ ಮಾಡಿ, ಇಲ್ಲ ಅಂದರೆ ನೆಕ್ಸ್ಟ್ ಇಯರೇ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೊಂದು ದಿನಾಂಕ ನಿಗದಿಪಡಿಸಿ ಇವತ್ತು ಒಂದು ಇದನ್ನು ಉದ್ಘಾಟನೆ ಪ್ರಾರಂಭ ಮಾಡಿದ್ದಾರೆ. ದಯಮಾಡಿ ಎಲ್ಲ ಸದಸ್ಯರಲ್ಲಿ I am humble request ಇಷ್ಟೇ, ನೀವೆಲ್ಲರೂ ಕೈ ಜೋಡಿಸಿ ಇದನ್ನ ಒಂದು ಅತ್ಯುನ್ನತವಾದಂಥ ಒಂದು ಸಂಘ ಸಂಸ್ಥೆಯಾಗಿ ಹಾಡ್ಲಿ ಸರ್ಕಲ್ನಲ್ಲಿ ಬೆಳವಣಿಗೆ ಮಾಡೋಣ. ಬೆಳವಣಿಗೆ ಮಾಡೋದ್ರ ಮುಖಾಂತರ ನಮ್ಮ ಈ ಭಾಗದ ಈ ಭಾಗದ ಏನು ಗ್ರಾಮಾಂತರ ಪ್ರದೇಶದ ಜನ ರೈತರಿದ್ದಾರೆ.
ಈ ಸಂದರ್ಭದಲ್ಲಿ ಎಲಿಯನ್ಸ್ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ಅಲಿಯನ್ಸ್ ಜಿಲ್ಲಾ ಉಪರಾಜ್ಯಪಾಲ K R Shashidhar Ichagere, K S Chandrashekar, club ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ಕೆ ಪುಟ್ಟಬಸವೇಗೌಡ, ಕಾರ್ಯದರ್ಶಿ ಎಂ ಚಿಕ್ಕಮಾಯಪ್ಪ, ಖಜಾಂಚಿ ಎಚ್ಎಸ್ ಚಂದ್ರಶೇಖರ್ ಸೇರಿದಂತೆ ಹಲವಾರು ಸದಸ್ಯರು ಭಾಗವಹಿಸಿದ್ದರು.